ಹಲೋ ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ವೆಲ್ಕಮ್ ಬ್ಯಾಕ್ ಟು ಗೀತಾ ಕುಕ್ಕಿಂಗ್ ಚಾನಲ್ ಬನ್ನಿ ಇವತ್ತಿನ ರೆಸಿಪಿ ಏನಂತ ನೋಡೋಣ ಮರಳು ಮರಳಾದ ತುಪ್ಪ ಮಾಡೋದು ಹೇಗೆ ಅಂತ ನೋಡೋಣ ಅದಕ್ಕೆ ಮುಂಚೆ ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಬನ್ನಿ ಈಗ ಇಂಗ್ರೀಡಿಯೆಂಟ್ ಏನು ಬೇಕಂತ ನೋಡೋಣ ಒಂದು ಅಷ್ಟು ಮೆಂತ್ಯ ತೊಗೊಂಡಿದ್ದೀನಿ ಒಂದು ಏಲಕ್ಕಿ ಮೂರು ಲವಂಗ ಮೂರಷ್ಟು ಬೆಳ್ಳುಳ್ಳಿ ಮತ್ತು ಕಲ್ಲುಗೆ ತೊಗೊಂಡಿದ್ದೀನಿ ಅರ್ಧದಿಂದ ಮುಕ್ಕಾಲು ಕೆ ಜಿಯಷ್ಟು ಬೆಣ್ಣೆ ಇದೆ ಇದು ಇವಾಗ ಮೆಂತ್ಯ ಏನು ತೊಗೊಂಡಿದೆ ಅದನ್ನು ಚೆನ್ನಾಗಿ ಸ್ವಲ್ಪ ನೀಟಾಗಿ ರೋಸ್ಟ್ ಮಾಡ್ಕೊಂಡಿದ್ದೀನಿ ಬ್ರೌನ್ ಕಲರ್ ಬರೋವರ್ಗು ಅದನ್ನ ಒಂದು ಬೌಲ್ಗೆ ಹಾಕ್ಕೊಂಡು ಕುಟ್ನಾಗ ಹಾಕೊಂಡು ಅದಕ್ಕೆ ಮತ್ತೆ ಏನಲ್ಲ ಬೆಳ್ಳುಳ್ಳಿ ಒಂದು ಇಂಗ್ರೀಡಿಯೆಂಟ್ ಬಿಟ್ಟು ಮಿಕ್ಕಿದ ಇಂಗ್ರೀಡಿಯೆಂಟ್ ಎಲ್ಲ ಅದ್ರ ಜೊತೆ ಆ್ಯಡ್ ಮಾಡಿಕೊಂಡು ಜಜ್ಕೊಂಡಿದ್ದೀನಿ ಬೆಳ್ಳುಳ್ಳಿ ಹಾಕಿದ್ರೆ ಅದು ಪೌಡ್ರ್ ಆಗೋದು ಕಷ್ಟ ಆಗುತ್ತೆ ಅದು ಸಪ್ರೇಟಾಗಿ ಜಜ್ಜಿಟ್ಕೋಬೇಕು ಬೆಣ್ಣೆನ ಇಲ್ಲಿ ಕರ್ಗೋದಿ ಇಟ್ಟಿದ್ದೀನಿ ಒಂದು ಸ್ವಲ್ಪ ಸ್ವಲ್ಪ ಅರಿಶಿನ ಪುಡಿ ತೊಗೊಂಡಿದ್ದೀನಿ ಇವಾಗ ನಾನು ಅದು ಸಪ್ರೇಟಾಗಿ ಜಜ್ಕೊಂಡಿದ್ದೀನಿ ನೋಡಿ ಪೌಡ್ರ್ ಆಗಿದೆ ಇವಾಗ ಬೆಳ್ಳುಳ್ಳಿನೂ ಜಜ್ಜಿ ಅದ್ರೊಳಗಡೆ ಹಾಕೊತಾ ಇದ್ದೀನಿ ಇವಾಗ ಅದನ್ನ ಬೆಣ್ಣೆ ಮೆಲ್ಟ್ ಆಗೋದಕ್ಕೆ ಇಟ್ಟಿದ್ನಲ್ಲ ಅದು ನೀಟಾಗಿ ಕರಗಿದೆ ಅದೆಲ್ಲ ಅದ್ರೊಳಗಡೆ ಇದೇನು ಇಂಗ್ರೀಡಿಯೆಂಟ್ ಇದೆ ಇದೆಲ್ಲನೂ ಹಾಕೊತಾ ಇದ್ದೀನಿ ಇದು ಹಾಕಿ ಮತ್ತೆ ಒಂದು ಸ್ವಲ್ಪ ಅರ್ಶಿನ ಪುಡಿನೂ ಹಾಕಿ ಒಂದೊಳ್ಳೆ ಮಿಕ್ಸ್ ಕೊಡೋಣ ಮತ್ತು ತುಪ್ಪದ ಮುಂದೆನೇ ನಿಂತ್ಕೊಂಡು ತುಪ್ಪನ ಕಾಯಿಸಬೇಕು ಇಲ್ಲಾಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ ಮತ್ತು ಯಾವಾಗಲೂ ಪಾತ್ರೆ ಸ್ವಲ್ಪ ದೊಡ್ಡದು ಇಟ್ಕೊಂಡು ತುಪ್ಪ ಕಾಯಿಸಿ ಮತ್ತು ಅದನ್ನು ಯಾವಾಗ್ಲೂ ಸಣ್ಣ ಬಬಲ್ಸ್ ಬರೋಕ್ಕೆ ಶುರುವಾಯಿತು ಅಂದಾಗಲೇ ಆಫ್ ಮಾಡಿ ಇಲ್ಲಾಂದರೆ ತುಪ್ಪ ಸೀದೋಗಿಬಿಡುತ್ತೆ ನೋಡಿ ಇವಾಗ ತುಪ್ಪ ಆಗಿದೆ ಕರೆಕ್ಟಾಗಿ ಆಗಿದೆ ಇದು ತುಪ್ಪ ಈ ಥರ ನೋಡಿ ಇವಾಗ ಈಗ ಬಂದಿದೆಯಲ್ಲ ಇದನ್ನು ಹೇಗೆ ನೀವು ಉರಿಬಿಟ್ರೆ ಸೀದೋಗಿಬಿಡುತ್ತೆ ಅದನ್ನು ಆಫ್ ಮಾಡಿದ್ದೀನಿ ಇವಾಗ ನಾನು ಕರೆಕ್ಟಾಗಿ ಆಗಿದೆ ತುಪ್ಪ ನೋಡಿ ಇವಾಗ ಇದನ್ನು ನೀಟಾಗಿ ಒಂದು ಬಾಕ್ಸಿಗೆ ಫಿಲ್ಟ್ರ್ ಮಾಡಿ ಇಟ್ಕೊಂಡಿದ್ದೀನಿ ದನ್ ನೆಕ್ಸ್ಟ್ ಡೇ ನಿಮಗೆ ತುಪ್ಪ ಹೇಗೆ ಬಂದಿದೆ ಅಂತ ಗೊತ್ತಾಗುತ್ತೆ ನೋಡಿ ವಾವ್ ಸೂಪರಾಗಿ ಬಂದಿದೆ ತುಪ್ಪ ಅಂತೂ ತುಂಬ ಚೆನ್ನಾಗಿದೆ ತುಪ್ಪ ಮರಳು ಮರಳಾಗಿ ಬಂದಿದೆ ತುಪ್ಪ ನೋಡಿ ಇದಕ್ಕೆ ನಾನು ಯಾವುದೇ ಎಲೆ ಆಗಲಿ ಕರಿಬೇನು ಸ್ವಲ್ಪಾಗಲಿ ಯಾವುದೇ ಇಂಗ್ರೀಡಿಯೆಂಟ್ ಆಗಿಲ್ಲ ಹಾಕಿಲ್ಲ ಸಾರಿ ಹಾಕಿಲ್ಲ ತುಂಬ ಚೆನ್ನಾಗಿ ಬಂದಿದೆ ಟ್ರೈ ಮಾಡಿ ಥ್ಯಾಂಕ್ ಯು ಸೋ ಮಚ್